Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರಿಗೆ ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, ನನಗೆ ತೂಕ ತುಂಬ ಕಡಿಮೆ ಆಗಿದೆ, ಹಾಲು ಚೆನ್ನಾಗಿ ಆಗ್ತಾ ಇಲ್ಲ, ಮತ್ತು ಯಾವಾಗ ನೋಡಿದ್ರೂ ನನಗೆ ಒಂದು ರೀತಿ ಆಯಾಸ ಜಾಸ್ತಿ, ಬೆನ್ನು ನೋವು, ಸೊಂಟ ನೋವು, C-ಸೆಕ್ಷನ್ ಆಗಿದ್ದರೆ ಅಂತೂ ಸ್ಪೈನಲ್ ಕಾರ್ಡ್ ಪೇಯ್ನ್ ಇರುತ್ತೆ ಅನಸ್ತೇಷ್ಯ ಕೊಟ್ಟಿರುವಂಥ ಜಾಗದಲ್ಲಿ. ಸೊ ಈ ಸ್ಪೈನಲ್ ಕಾರ್ಡ್, ಅಪ್ಪರ್ ಸ್ಪೈನಲ್ ಕಾರ್ಡಲ್ಲಿ ಪೇಯ್ನ್ ಇರುತ್ತೆ, ಆ ನೋವು ಮತ್ತು ಸೊಂಟ ನೋವು ಜಾಸ್ತಿ ಇದೆ. ಪೀರಿಯಡ್ಸ್ ಆಗ್ಬಿಟ್ಟೆ ಅಂತಂದರೆ ಬೆನ್ನು ಸೊಂಟ ನನಗೆ ಹಿಂಸೆ ಕೊಟ್ಬಿಡುತ್ತೆ, ಕಾಲುಗಳು ಮೊಣ್ಕಾಳುಗಳು ಮೆಟ್ಲುಗಳನ್ನು ಕೂಡ ಎಕ್ಕಿ ಇಳಿಯೋಕ್ಕಾಗಲ್ಲ, ಮಗುನ ತೊಟ್ಲಿಂದ ಎತ್ಕೊಂಡು ಹಾಲು ಕುಡ್ಸೋಕೆ ಕೂಡ ಕಷ್ಟ. ಸೊ ತುಂಬ ಆಯಾಸ ಅನಿಸ್ತಾ ಇದೆ, ಕೂದಲೆಲ್ಲ ಉದುರ್ತಾ ಇದೆ, ನನ್ನ ಕೈಲಿ ಸ್ಟೆಬಲ್ ಆಗಿರೋಕ್ಕಾಗ್ತಾ ಇಲ್ಲ ಅನ್ನೋರು ನೀವು ಈ ವಿಷಯವನ್ನು ಮಾಡ್ಕೊಳ್ಳಿ. ಉದ್ದಿನ ಬೇಳೆ, ಸೊ ನಾನು ಸಾಮಾನ್ಯವಾಗಿ ನಿಮಗೆ ಹೇಳ್ತಾ ಇರ್ತೀನಿ, ಉದ್ದಿನ ಬೇಳೆ, ಕರಿ ಉದ್ದಿನ ಬೇಳೆ ತೊಗೊಳ್ಳಿ. ಸೊ ಅದನ್ನು ತೊಗೊಂಡು ನೀಟಾಗಿ ಕ್ಲೀನ್ ಮಾಡಿ ಓಲಾಗಿ ಫುಲ್ಲಾಗಿ ರೌಂಡಾಗಿ ಸಿಕ್ಕಿದೆ ಅಂತಂದರೆ ನೀವು ಅದನ್ನು ಮೊಳಕೆ ಮಾಡಿ ಕೂಡ ಒಂದು ದಿವಸ ಮೊಳಕೆಯಲ್ಲಿ ಮತ್ತೆ ಬಿಸಿಲಲ್ಲಿಟ್ಟು ಒಣಗಿಸಿ ಮತ್ತೆ ನೀವು ಅದನ್ನು ಉರಿಬೋದು. ಇಲ್ಲ ನನ್ನ ಹತ್ರ ನಾರ್ಮಲ್ ಸ್ಪ್ಲಿಟ್ ಆಗಿರುವಂಥ ಉರದ್ದಾಲಿದೆ, ಅದು ಯೂಸ್ ಮಾಡ್ಬೋದಾ ಅಂದರೆ ಕಪ್ಪು ಉದ್ದಿನ ಬೇಳೆನೇ ಪ್ರಿಫರ್ ಮಾಡ್ತೀನಿ ನಾನು. ಸೊ ಇದನ್ನು ಒಂದು 100 ಗ್ರಾಮ್ ಉದ್ದಿನ ಬೇಳೆ ತೊಗೊಂಡು ದಪ್ಪ ತಳ ಇರುವಂಥ ಬಾಣಲಿಯಲ್ಲಿ ಘಮ್ ಘಮ ಅಂತ ಸ್ಮೆಲ್ ಬರೋವರೆಗೂ ಹುರ್ಕೊಳ್ಳಿ. ಅದನ್ನು ಒಂದು ತಟ್ಟೆಗೆ ಹಾಕಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನೆಕ್ಸ್ಟು 100 ಗ್ರಾಮ್ ಉದ್ದಿನ ಬೇಳೆಗೆ ಅರ್ಧ 50 ಗ್ರಾಮಷ್ಟು ನೀವು ಅಕ್ಕಿಯನ್ನು ಹಾಕಿ ಹುರ್ಕೊಳ್ಳಿ. ಅದನ್ನು ಅದೇ ತಟ್ಟೆಗೆ ಹಾಕಿ ಆರಕ್ಕೆ ಬಿಟ್ಟು ರುಬ್ಬುವಾಗ ಒಂದೆರಡು ಏಲಕ್ಕಿ ಸೇರಿಸಿ, ಫ್ಲೇವರ್ಗೆ ಬೇಕು ಅಂದರೆ ಆಪ್ಷನಲ್ ಇದು, ಬಟ್ ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರ್ ಇರುತ್ತೆ. ರುಬ್ಬಿ ಪುಡಿ ಮಾಡಿಟ್ಕೊಳ್ಳಿ, ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡಿಟ್ಕೊಳ್ಳಿ. ತರ್ತರಿಯಾಗಿದ್ರೂ ನಡೆಯುತ್ತೆ, ಬಟ್ ಒಂಚೂರು ಪೌಡ್ರ್ ಇರಲಿ. ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಬಿಸಿ ಆರಿದ್ಮೇಲೆ ದಿವಸ ಸಾಯಂಕಾಲ ಟೈಮ್ ಏನು ಮಾಡ್ತೀರಾ ಅಂದರೆ ಒಂದು 300 ml water, ಇಲ್ಲಾಂದರೆ 1/4 ಲೀಟ್ರ್ ನಿಮಗೆ ಸಾಕಾಗುತ್ತೆ ಅಂದರೆ 1/4 ಲೀಟ್ರ್ ನೀರು ಕುದಿಯೋಕೆ ಬಿಟ್ಟು ಒಂದು ಚಿಕ್ಕ ಲೋಟದಲ್ಲಿ ನೀರು ಹಾಕ್ಕೊಳ್ಳಿ. ಒಂದು ಚಿಕ್ಕ ಲೋಟದಲ್ಲಿ ಸಿಂಪಲಾಗಿ ಒಂದು 50 ml ನೀರು ಹಾಕ್ಕೊಂಡು ಒಂದು 1.5 ಸ್ಪೂನಷ್ಟು ನೀವು ಆ ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಗಂಟಿಲ್ದಂಗೆ ನೀರು ಕುದಿಯೋ ಸ್ಟೇಜಲ್ಲಿ ಹಾಕಿ ಗಂಜಿ ಮಾಡ್ಕೊಳ್ಳಿ. ಇನ್ನೂ ನನಗೆ ಬಲವಾಗಿರಬೇಕು ಅಂದರೆ ಹಾಲು ಕೂಡ ಮಿಕ್ಸ್ ಮಾಡ್ಕೋಬೋದು. ಮಾಡಿಕೊಂಡು ಒಂದೆರಡು ಕಲ್ಲಷ್ಟು ಉಪ್ಪು ಹಾಕಿ ಒಂದಿಷ್ಟೇ ನಾಟಿ ಸಕ್ಕರೆ ಹಾಕಿ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡಿ, ಕಮ್ಮಿ ಫ್ಲೇಮ್ ಇಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿದ್ಮೇಲೆ ಅದು ಆರಿದ್ಮೇಲೆ ಬಿಸಿ ಬಿಸಿಯಾಗಿ ಬೆಚ್ಚ ಬೆಚ್ಚ ಕುಡ್ಕೊಳ್ಳಿ. ಸೊ ಇದನ್ನು ಡೈಲಿ ಮಾಡ್ಕೊಳ್ತಾ ಬಂದರೆ ನಾನು ಮೊದಲು ಹೇಳಿದಂಥ ಈ ಎಲ್ಲ ಪ್ರಾಬ್ಲಮ್ಸು ಪ್ರಿವೆಂಟ್ ಆಗುತ್ತೆ, ಹಾಲು ಚೆನ್ನಾಗಾಗುತ್ತೆ, ನಿಮ್ಮ ಮಗುಗೆ ಬೇಗ ಬಂದು ಕತ್ತ ನಿಲ್ಲತ್ತೆ, ಬೆನ್ನೋವು, ಸೊಂಟ ನೋವು, ಕಾಲು ನೋವು ಎಲ್ಲನೂ ಕಡಿಮೆ ಆಗುತ್ತೆ, ಕೂದಲು ಕಮ್ಮಿ ಆಗುತ್ತೆ, ಆಯಾಸ ಕಡಿಮೆ ಆಗುತ್ತೆ, ನೀವು ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತೀರಾ, ಮಗು ಕೂಡ ಚೆನ್ನಾಗಿ ವೆಯ್ಟ್ ಗೇನ್ ಆಗುತ್ತೆ. ಆ ಗಂಜಿಯನ್ನು ನೀವು ಕುಡಿದು ನೀವು ಹಾಲು ಕೊಡೋದ್ರಿಂದ ಮಗುಗೂ ಒಂದು ಒಳ್ಳೆ ನ್ಯೂಟ್ರಿಯೆಂಟ್ಸ್ ಸೇರುತ್ತೆ. ಸೊ ಇದರಲ್ಲಿ ಹೆವಿ ಪ್ರೋಟೀನ್ ಮತ್ತು ಕ್ಯಾಲ್ಶಿಯಂ ಮತ್ತು ಐರನ್ ಕಂಟೆಂಟು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಖಂಡಿತವಾಗ್ಲೂ ತಗೊಳ್ಳಿ. ಶೀತ ಆಗುತ್ತಾ ಅಂತಂದರೆ ಖಂಡಿತವಾಗ್ಲೂ ಯಾವ ಶೀತನೂ ಆಗಲ್ಲ ನಿಮಗೆ, ನೀವು ಧಾರಾಳವಾಗಿ ತೊಗೋಬೋದು. ಕಾನ್ಸ್ಟಿಪೇಷನ್ ಇದ್ರೂ ಕೂಡ ರಿಲೀವ್ ಆಗುತ್ತೆ, ಇದರಲ್ಲಿ ಫೈಬರ್ ಕಂಟೆಂಟು ಜಾಸ್ತಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.